ವಿಧಾನಸಭೆ ಚುನಾವಣೆ ವೇಳೆ ಬಿ ಎಸ್ ಯಡಿಯೂರಪ್ಪ ಅಂದ್ರೆ ಬುಸ್ ಬುಸ್ ಅಂತಿದ್ರು ಮಾಜಿ ಸಚಿವ ವಿ Somanna. ಇದೀಗ ಇದೇ Somanna ಅದೇ ಬಿಎಸ್ವೈ ಜೊತೆಗೆ ದೋಸ್ತಿ ಬೆಳೆಸಿದ್ದಾರೆ. ಇದೆಲ್ಲ ಲೋಕಸಭೆ ಚುನಾವಣೆಗೆ ಬಿಡ್ರಿ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ.
ವಿಧಾನಸಭೆ ಚುನಾವಣೆ ಬಳಿಕ ಸಿಡಿಲಿನಂತೆ Somanna ಗುಡುಗಿದ್ರು. ಮಾಜಿ ಸಿಎಂ ಬಿಎಸ್ವೈ ಪುತ್ರ Vijayendra ವಿರುದ್ಧ ಅಬ್ಬರಿಸ್ತಾ ಇದ್ರು. ಹೋದಲ್ಲಿ ಬಂದಲ್ಲೆಲ್ಲ ಸೋಲಿನ ಸಿಟ್ಟನ್ನ ಹೊರಹಾಕುತ್ತಲಿದ್ದ ಮಾಜಿ ಶಾಸಕ Somanna ಕೆಂಡ ಕಾರ್ತಾ ಇದ್ರು. ಈ ಹಿಂದೆ ಹಾವು ಮುಂಗುಸಿಯಂತೆ ಕಚ್ಚಾಡ್ತಾ ಇದ್ದ ನಾಯಕರು ಮುನಿಸು ಮರೆತು ಒಂದಾಗಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮಾಜಿ ಸಿಎಂ ಬಿಎಸ್ವೈ ನಿವಾಸದಲ್ಲಿ ಮಾಜಿ ಸಚಿವ Somanna ಪ್ರತ್ಯಕ್ಷ ಆಗಿರೋದು ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಮುನಿಸು ಮರೆತು ಒಂದಾದ ಬಿಎಸ್ವೈ Somanna. BS Yediyurappa ನಿವಾಸದಲ್ಲಿ ಸಂಧಾನ ಸೂತ್ರ. ಮಾಜಿ ಸಿಎಂ ಬಿಎಸ್ವೈ ವಿರುದ್ಧ Somanna ಅಸಮಾಧಾನದ ಬೆಂಕಿ ಉಗುಳ್ತಾ ಇದ್ರು. ಅಲ್ಲದೆ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿದ್ದ Vijayendra ವಿರುದ್ಧ ಕನಲಿ ಕೆಂಡವಾಗಿದ್ದ Somanna ಸೈಲೆಂಟ್ ಆಗಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ಯಡಿಯೂರಪ್ಪ ನಿವಾಸಕ್ಕೆ ಮಾಜಿ ಸಚಿವ ವಿ Somanna ಭೇಟಿ ನೀಡಿದ್ರು. ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲೂ ಇಬ್ಬರ ನಡುವೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಮಾತುಕತೆ ನಡೆಸಲಾಗಿದೆ. ಇದೀಗ ನಾಯಕರು ಹಳೆ ದ್ವೇಷ ಮರೆತು ಇಬ್ಬರು ದೋಸ್ತಿಗಳು ಎಂದಿದ್ದಾರೆ.
ಕೆಲವಾರು ವಿಚಾರಗಳನ್ನು ನಿಮ್ಮ ಹತ್ರನೇ ಮಾತಾಡಿದ್ದೀವಿ, ಎಲ್ಲವೂ ಆಗಿದೆ. ಸ್ವತಃ ಯಡಿಯೂರಪ್ಪನವರು ನಮ್ಮದೇ ಆದಂಥ ಒಂದು ಅನುಭವವನ್ನು ಹಂಚ್ಕೊಂಡಿದ್ದಾರೆ. ಅದಕ್ಕೆ ನಾನು ಕನ್ವಿನ್ಸ್ ಆಗಿದ್ದೀವಿ. ಎಲ್ಲ ನಡೀತಾ ಇರ್ತವೆ, ಏನೆಲ್ಲ ಆಗ್ತಾ ಇರ್ತದೆ. ಆದ್ರೆ ಒಂದು ಸತ್ಯ, ನಾವ್ಯಾರೂ ದೊಡ್ಡವರಲ್ಲ, ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀನಿ.
ತುಮಕೂರು ಲೋಕಸಭೆ ಟಿಕೆಟ್ ಮೇಲೆ Somanna ಕಣ್ಣು. ಲೋಕಸಭೆ ಚುನಾವಣೆಯಲ್ಲಿ ತುಮಕೂರು ಟಿಕೆಟ್ ಮೇಲೆ Somanna ಕಣ್ಣಿಟ್ಟಿದ್ದಾರೆ. ಈಗಾಗಲೇ ಫುಲ್ ಆಕ್ಟಿವ್ ಆಗಿರುವ ಮಾಜಿ ಸಚಿವ Somanna ಕ್ಷೇತ್ರದಲ್ಲಿ ಬಿಜೆಪಿ ಮುಖಂಡರನ್ನ ಭೇಟಿ ಆಗ್ತಾ ಇದ್ದಾರೆ. ಇದು ಕೂಡ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಈಗಾಗಲೇ ದೆಹಲಿಯಲ್ಲಿ ಹಿರಿಯ ನಾಯಕರು ಸಭೆ ನಡೆಸಿ ಇಬ್ಬರ ಮುನಿಸಿಗೆ ಮದ್ದು ಅರೆದಿದ್ದಾರೆ. BS Yediyurappa ನೇತೃತ್ವದಲ್ಲೂ ಮಾತುಕತೆ ನಡೆಸಲಾಗಿದೆ. ದೆಹಲಿಗೆ ವಿ Somanna ರನ್ನ ಕರೆದುಕೊಂಡು ಹೋಗಿದ್ದಾಗ ಶೆಟ್ಟರ್ ಕೂಡ ಇದ್ರಂತೆ. ಇತ್ತ ಲೋಕ ಚುನಾವಣೆಯಲ್ಲಿ ತುಮಕೂರು ಕ್ಷೇತ್ರದಿಂದ Somanna ಗೆ ಟಿಕೆಟ್ ಕೊಟ್ರೆ ನೋ ಪ್ರಾಬ್ಲಮ್ ಅಂತ ಬಿಎಸ್ವೈ ಹೇಳಿದ್ದಾರೆ ಎನ್ನಲಾಗಿದೆ. ಈ ಹಿಂದೆ ಮಾಜಿ ಸಚಿವ ಮಾಧುಸ್ವಾಮಿ ಪರವಾಗಿ ಬಿಎಸ್ವೈ ಇದ್ರು. ಆದ್ರೆ ಸಂಧಾನದ ಬಳಿಕ Somanna ಗೆ ಟಿಕೆಟ್ ಕೊಟ್ರೆ ಕೆಲಸ ಮಾಡೋದಾಗಿ ಭರವಸೆ ನೀಡಿದ್ದು ಕೇಸರಿಕೋಟೆಯಲ್ಲಿ ಕಂಪನ ಎಬ್ಬಿಸಿದೆ. ಅದೇನೇ ಹೇಳಿ, ಕಳೆದ ಹಲವು ತಿಂಗಳುಗಳಿಂದ ಮುನಿಸಿಕೊಂಡಿದ್ದ ಪ್ರಬಲ ನಾಯಕರು ಒಂದಾಗಿದ್ದಾರೆ. ಕಾಂಗ್ರೆಸ್ ಪಡೆನ ಹಣಿಯೋದಕ್ಕೆ ರಣತಂತ್ರ ರೂಪಿಸಿದ್ದಾರೆ. ಕೆಲವೇ ದಿನಗಳಲ್ಲಿ ಚುನಾವಣೆ ನಡೆಯಲಿದ್ದು ಭಾರೀ ಕುತೂಹಲ ಕೆರಳಿಸಿದೆ. Pramod, T V nine, Bengaluru.